ಅಂತೂ ಇಂತೂ ಒಂದು ಏಡಿ ಸಿಕ್ಕೈತಿ ಅಲ್ಲ. ಜಗಳ ಆಡೋದು ಮೂರು. ಸಾಹೇಬ್ರ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಏನ್ಲಿ ದೇವ್ ನಿಂತಂತೇಳಿ ಅನ್ಕೊಳಕತ್ತೀರಿ ನೀವು.
ಬಾಣಕ್ಕೆ ಏಡಿ ಹಿಡ್ಯಾಕ್ ಬಂದೇವ್ರಿ ಕೆರ್ಯಾಗ, ಕೆಳಗೇರಿ ಕೆರ್ಯಾಗ ಏಡಿ ಹಿಡ್ಯಾಕ್ ಬಂದೇವಿ. ಈಗ ಸ್ಟಾರ್ಟ್ ಮಾಡಾಕತ್ತ ತಡಿ, ಆ ಏಡಿರ ಸಿಗ್ಲಿ.
ಇಲ್ಲಿ ನೋಡ್ರಿ ಕೆರಿ ಎಷ್ಟ ದೊಡ್ಡದೈತಿ, ಕೆಳಗಿರಿ ಕೆರಿಗೆ ಬಂದೇವ್ ನೋಡ್ರಿ.
ನಿಮ್ಮ ರೋಡ್ ತೋರ್ಸ್ರು.
ನನ್ರಿ.
ನನ್
ಹಾ, ಇಟ್ಟು ಇಟ್ಟು ಐತ್ರಿ.
ಏ ಆದಲ್ಲ.
ಕೆರಿ ಕೆರಿ ನೋಡ್ರಿ ಸ್ವಲ್ಪ ಇಲ್ಲಿ ತೋರಿಸ್ರಿ ಕೆರಿ. ಕತ್ತಲ್ದಾಗ ಏನ್ ಕಾಣಕತ್ತಿಲ್ರಿ ನಿಮ್ಗ, ಆದ್ರೂ ನಾವ್ ತೋರಿಸ್ತೇವ್ರಿ. ಹಿಡಿ ಎಷ್ಟು ಹಿಡಿತಿಪ್ಪ ನೀ?
ನಾನು ಎಷ್ಟು ಸಿಗ್ತಾವ ಹಿಡಿತೀನಿ, ಹಾ,
ಹಾ, ಎಷ್ಟು ಸಿಗ್ತಾವ ಅಷ್ಟು ಹಿಡಿತಿ.
ಅರಿಷ್ಟ ಯಾರು ಬಂದಾರ ಇವತ್ತು?
ಬಂದದ್ ಪಾನ ಏನ್ ಸಿಗ್ತಾ ಇಲ್ಲ, ಡೌಟ್ ಐತಿ.
ನನಗೇನಿಗೆ ಏನಾರ ಅರಿಷ್ಟ ಅಂದ್ರ ಕೆರ್ಯಾಗ ದುಗುಸ್ ಹೋಗ್ತೇನೆ ನೋಡ್ ನಾ ಒಬ್ಬೊಬ್ರು.
ಮನಿ ಕೋರ್ಸಕ್ಕ ಹಂಗೆ ಹೆಂಗ ಹರಿದ್ನಲ್ಲ ಹಂಗ ಡುಗ್ಸ್ ಹೊಕ್ಕ ನೋಡ.
ನಡ್ರಿ ನಡ್ರಿ, ಎಡಿ ಹಿಡಿಯೋನ್ ಬರ್ರಿ ಪಟ ಪಟ.
ಬರ್ರಿ ಬರ್ರಿ, ಬಡ ಬಡ ಎಡಿ ಹಿಡಕಾರ ಸಾರ್ ಮಾಡ್ಕೊಂಡ್ ತಿನ್ನೋಣ ಬರ್ರಿ.
ಮತ್ತ ನಿಮ್ಮ ಸಾಮಾನ್ ಹಿಡ್ಕೋರಪ್ಪ, ಮತ್ತ ಹೋಗ್ಯಾವ ಕೆರ್ಯಾಗ.
ಇಲ್ಲಿ ಬರ್ರಿ ಬರ್ರಿ ನೀವು ಬರ್ರಿ.
ಬೈರಿ.
A few moments later.
ಇಲ್ಲಿ ನೋಡ್ರಿ ಇಂಥ ಹೋಲ್ ಇರ್ತಾವ, ಇದ್ರಾಗ ಬಾರ್ ಹಾಕಿ ಜಗ್ ಬಿಡುದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಕತ್ತೈತಿ ನಿಮ್ಗೆ ಎಡಿ. ಹಾ ಐತ್ಲೆ ಮಲ್ಯ ಇಲ್ಲಿ
ನಡಿ ಬಾ, ಮುಂದ್ ನಡಿ. ತೆಗ್ಗೊಳಗಿದ್ದು ಸಿಗುಲು.
ಇಂಥ ತೆಗ್ಗಿರ್ತಾವ ನೋಡ್ರಿ.
ಮೈ ಹಾಕ್ತೇವೆ ನೋಡಲ್ಲಿ.
1 hour later.
ಅದೇನೋ ಅಂತಾರಲ್ಲ ದೊಡ್ಡದ ಮರಲ್ ಮರಿ ಅದ.
ಮರಲ್ ಮರಲ್ ತೊಳೆ ಬಾಟ್ಲಿ ತಗೊಂಡ.
ನೋಡ್ರಿ ಇಲ್ಲಿ ನಾವ ಎಡಿ ಹಿಡಿಯಾಕ ಬಂದೇವ, ಮೀನದ್ ಮರಿ ಸಿಕ್ಕೈತ್ ನಮ್ಗ. ಫ್ರೆಂಡ್ಸ್ ಅಲ್ಲಿ ಹುಡುಕ್ಯಾಡಿದ್ವು, ಒಂದ್ ಎಡಿನೂ ಸಿಗ್ಲಿಲ್ಲ, ಒಂದ ಮೀನದ್ ಮರಿ ಸಿಕ್ಕೈತ್ರಿ.
ಯಾ ಕೊಪ್ಪಿ ನೋಡಿ, ಕೊಪ್ಪಿ ನೋಡಿ,
ಇಲ್ಲಿ ನೋಡ್ರಿ, ಇಲ್ಲಿ ಈಚೆ ಕಡೆ ಬಂದೇವ್ ನಾವ. ಏನೈತ್ರಿ?
ಕೊಪ್ಪಿ ನೋಡಿ.
ಎಲ್ಲೈತಿ?
ಏ ಮಲ್ಲ ಟಾರ್ಚ್ ಹಿಡಿಬೇಕು ಕೊಪ್ಪಿಗೆ, ಕೊಪ್ಪಿ ಟಾರ್ಚ್ ಹಿಡಿಯೋ.
ಏ ಗಟ್ಟುಳ್ಳ ಐತಲ್ರಿ ಅದು.
ಓಯ್
ಅಯ್ಯೋ ಗಟ್ಟುಳ್ಳ ಐತಿ.
ಜಗ್ಗ ನೋಡ, ನಾನ ಹೇಳೇನ್ ನಿಮ್ಗ ಎಡಿ ಐತ್ರಿ ಅಲ್ಲಿ ಅಂತೇಳಿ.
ಬಿಡ್ಲ ಹಂಗಾರ ಅದನ್ನ.
ಏ ಬ್ಯಾಡ ಬ್ಯಾಡ್ಲಿ, ತಗೊಂಬ ಇಲ್ಲಿ. ಅಂತೂ ಇಂತೂ ಒಂದ್ ಎಡಿ ಸಿಕ್ತ್ ನೋಡ್ರಿ ನಮ್ಮ ಹುಡುಗರ್ಗೆ. ಏ ನನ್ ಮೈ ಮೇಲೆ ಬಿಟ್ಟು ಯಾ ಎಡಿ ಮಾ ಬಿಡು.
ಅಂತೂ ಇಂತೂ ಒಂದ್ ಏಡಿ ಸಿಕ್ತ. ಅದು ಏಡಿ ಸಿಗಾಕ ಕಾರಣ ಏನ್ರಿಪ್ಪ ಅಂದ್ರಿ, ಯಾಕಂದ್ರೆ ಇವ ಸ್ವಲ್ಪ ಅರಿಷ್ಟ ಇದ್ದಂಗ ಅದಾನ್ರಿ. ಹಿಂಗಾಗಿ ಕಿರ್ಯಾ ಕಾಲ್ ಇಟ್ಟಿದ್ದಕ್ಕ ಏಡಿ ಸಿಗಾತಿರ್ಕಿಲ್ರಿ.
ಓ ಬೋಸಡಿಕೆ.
ಅದ್ರ ಸಂಬಂಧ ನಾವಿಬ್ಬ, ನಾನು ಅಣ್ಣಾರ್ ಇಬ್ರ ಹೇಳ್ದಾಗನ ಎರಡು ಎಡಿಕ್ಕ ಸಿಕ್ಕಿದ್ವು. ಅವನ್ನ ಸ್ವಲ್ಪ ಒಳಗ್ ಓಡಿ ಹೋದುವ.
ಅಂತೂ ಇಂತೂ ಒಂದ್ ಎಡಿ ಸಿಕ್ಕೈತಿ. ಅದು ನಾನಾ ತೋರ್ಸೇನ್ರಿ ಇವ್ರಿಗ. ಆಗಳಿಂತ್ರ ಆತ್ರಿ, ಒಂದ್ ತಾಸ ಆತ್ರಿ ಇವ್ರಿಗೆ ಬರಬ್ಬರಿ ಹೇಳಾಕತ್ತ.
ಆಯ್ತು ಆಯ್ತು, ಕಿರ್ಯಾ ನೀನ ನಿಂದ್ರ ಹಂಗಿದ್ದಂದ್ರ ಕರಿ ಬಂದ್ ಹಿಡಿತೀವಿ ನಾವ್ ಈ ಮ್ಯಾಲ ದಂಡಿಗೆ ಇರ್ತೇವೆ.
ಬ್ಯಾ ಬ್ಯಾ ಬ್ಯಾಡ ಬೇಡ. ಏ ಅವರ ಹಿಡ್ದಾರಿ, ಇದ್ರದ್ದು ಅವಾರ್ಡ್ ಅವ್ರಗ ಹೊಕ್ಕೈತಿ, ಇದ್ರದ್ದು ಪಲ್ಯ ಅವರ ಮಾಡ್ಕೊಂಡ್ ತಿನ್ಲಿ, ನಾ ಒಂದ ಒಯ್ತೇನ್ರಿ ಮನಿಗ. ಈಗ ಬರ್ರಿ, ಇನ್ನೊಂದ ಸಿಗ್ತಾವ ನೋಡೋಣ ಬರ್ರಿ. ಈಗ ಇನ್ನೊಂದ್ ಎಡಿ ಸಿಕ್ಕೈತಿ ಬರ್ರಿ ತೋರಸ್ತೆ. ಉಡ್ದ ಗಟ್ಟುಳ್ಳ ಐತಿ ಮಲ್ಯ.
ಬಾಯಿಗೆ ಏನೈತೆ ಅದೇ? ಭಾಳ ಡೇಂಜರ್ ಐತಿ ನೋಡದ.
ಏ ಬಿಟ್ಟಿಲ್ಲ ಮಲ್ಯ ಮಲ್ಯ.
ತೋರಿಸಲ್ಲ ಬಿಸಿ.
ತಗೊಂಬ ಇಲ್ಲಿ, ಇಲ್ಲಿ ತಗೊಂಬ.
ಉಕ್ ಉಕ್ ಉಕ್.
ಬಿಡ್ಲಿ ಬಿಡದ, ಬಿಡ್ಲಿ ಬಿಡ್ಲ ಬಿಡ್ಲಿ.
ಚೂಡಿಂಗೆ
I call ಮುರಿತ್ಲೆ ಅದ್ರದ್ದು.
ನೀ ಮುರಿತು.
ಫ್ರೆಂಡ್ಸ್ ನೋಡ್ರಿ, ಎರಡ್ ಏಡಿ ಸಿಕ್ಕಾವ.
ಜಗ್ಗ್ಯಾಡ.
ನೋಡ್ರಿ, ಎರಡ್ ಏಡಿ ಸಿಕ್ಕಾವ.
ದೊಡ್ಡ ಕಿಸದ್ ನೀನ ಹಿಡ್ದಾರ ಮಾತಾಡಕತ್ತೀನಲ್ರಿ. ಅಂದ
ತಗೋ, ಚೀಲದೊಳಗ ಹಾಕ್.
ತೋರ್ತವ್ರಿಗೆ.
ನೋಡ್ರಿ ಇಲ್ಲಿ, ಇದ್ರದ್ ಕೈ ಇದು ಹಿಡ್ದೈತ್ ನೋಡ್ರಿ.
ಅದ್ರೊಳಗೆ ನಿಂದು ಹಾಕಿ ನಿಂದು ಹಿಡಿತೈತಿ.
ಓ
ಕೈಯ ಕೈಯ ಪಪ್ಪಿದೆ.
ಪಪ್ಪಿ ಪಪ್ಪಿ ಕೊಡೋಣ.
ಚೀಲಿಡಿ ಯಾಡ ಏಡಿಗ ಇಷ್ಟು ದೊಡ್ಡ.
ಯಾರು ಎಡಿಗಿಟ್ರು ಗಟ್ಲು ಚಿನ್ನತ್ತದ ಅದ.
ನಾನು ಹಾಕುನ.
ಹ್ಯಾಪಿ
ಈಗ ಪಟ ಪಟ ಬರ್ರಿ, ಇನ್ನೊಂದ್ ಸ್ವಲ್ಪ ಏಡಿ ಹಿಡಿಯು
ಪಡ ಪಡ ಹಿಡದಕ್ಕ ಪಲ್ಯ ಮಾಡ್ಕೊಂಡ್ ತಿನ್ನೂನ.
ನಡ್ರಿ. ಈಗ ಪಟ ಪಟ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ.
ಕೆರ್ಯಾಗ ಇವ್ ಬರ್ಲಿಲ್ಲ ಅಂದ್ರ ನಾವ್ ಆದ್ರ ಹಿಡ್ಕೊಂಡು ಹೋಗಿ ಪಲ್ಯ ಮಾಡ್ತೇವ್ರಿ.
ಇವ್ರಿಬ್ರ ಹೋದ್ರ ನಾವ್ ಒಬ್ನ ಇಲ್ಲಿ ಮ್ಯಾಲ ನಿಂದಿರ್ತಾನ.
ಅವಂಗ ಹೆಂಗ ಸಂತಾರ್ರಿ?
ಅವಂಗೂ ಹೆಂಗ್ಸ ಅಂತಾರ್ರಿ. ಈಗ ಪಟ ಪಟ ಬರ್ರಿ.
ನಾವ್ ಅದಕ್ಕ ಗಂಡಸರಂಗ್ ಕೆರ್ಯಾಗ ಹಿಡಿದು ಹಿಡಿತೇವ್ರಿ.
ನಾನು ಕೆರಿ ಒಳಗ ಇಳಿದಿದ್ದೆ ರೀ, ಅವ್ರ ಬ್ಯಾಡಂದ್ರಿ.
ಅದಕ್ಕೆ ಹೆದಿರಿ ಮ್ಯಾಲ ದಂಡಿ ಮೇಲೆ ಹತ್ಯಾನ್ರಿ ಹೆಂಗಸರಂಗ.
ಏ, ನಾ ಇಳಿತೇನ್ರಿ, ಆದ್ರ ನಾ ಇಳೋದಿಲ್ರಿ ಅಷ್ಟೇ ರೀ. ನನ್ನ ಯಾಡ.
ಅದಕ್ಕೆ ರೀ ಇವಂಗ ಹೆಂಗ್ ಸಣ್ಣದ್ರಿ.
ಏ ಬರ್ರಿ ಈಗ ಪಟ ಪಟ, ಅವನು ಮಾತೇನ್ ಕೇಳ್ಕೊಂಡ್ ನಿಂತಿರಿ, ಹೋಗುಂ ಬರ್ರಿ.
ಬರ್ರಿ, ನೀವ ನೋಡಂತ್ರಿ, ಕೆರ್ಯಾಗ ಯಾರು ಹೇಳ್ತಾರ ಅವ್ರಿಗೆ ಗಂಡಸ್ರ ಅನ್ನತ್ರಿ. ಬರ್ರಿ ಹಂಗ.
ಈಗ ಮತ್ತೆ ಮುಂದೆ ಬಂದೇವ ನೋಡ್ರಿ, ಐತಿ.
ಏನೈತಿ
ಮಲ್ಲು, ಸಣ್ಣ ಮರಿ ಐತ್ ನೋಡು.
ಅದು? ಬದುಕು ಹಾವು ಐತೆ ಅಲ್ಲ.
ಚೋಚೋ ಬಾತ್, ಚೋಚೋ ಬಾತ್.
ಹಿಡ್ದಲ್ಲ ಮಲ್ಲು.
ನನ್ಗೆ ಹಿಡ್ಯಾಕ್ ಬರುದಿಲ್ಲ ಅಂತ ಹೇಳ್ತಾನ ನೋಡ್ರಿ ಅವ.
ಗಂಡ
ಆದ್ರೂ ಇಡೀ ಹಿಡ್ದೆನ್ನ ನೋಡ್ರಿ, ಎಷ್ಟು ದೊಡ್ಡದೈತ್ ನೋಡ್ರಿ. ನೋಡ್ರಿ, ಹಿಡ್ದೇನಿಲ್ರಿ ಎಡಿಯ, ಆದ್ರೂ ಬಿಟ್ಟು ಬಿಡ್ತೇನೆ ನೋಡ್ರಿ.
ಹಿಂಗಿರ್ತದೆ.
ಇದ್ ಬಿಡಾತನ ಎಡಿ, ಯಾಕಂದ್ರ ಸಣ್ಣದೈತಿ ಇದ.
ರಪ್ಪ ಅಂತ ಕೊಡಿಲ್ಲ ಅಂದ್ರೆ ಅದು.
ಹೋತ ಒಂದ್ ಎಡಿ ಮಿಸ್ ಮಾಡ್ಕೊಂಡಿವ್ರಿ ನಾವು. ಇವಂಗ ಬರಬ್ಬರಿ ಹಿಡ್ಯಾಕ್ ಬರಂಗಿಲ್ರಿ ಇವಂಗ.
ಆ ವಾಯ್, ನಿಂಗೆ ಬರವಲ್ತ.
ಹಾ ರೀ.
ನೀ ಬಂದಿದ್ದಕ್ಕೆ ಹೋತದ. ಲಾಭ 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 ಹಿಡ್ಕೊಂಡ.
ನಿನ್ನ ಮಕ ನೋಡೋದಕ್ಕೆ ಹೆದ್ರಿ ಹೇತ್ಕೊಂತ ಅದ.
ಸುಮ್ ಕುಂದರ್ಲಿಪ್ಪ. ಫ್ರೆಂಡ್ಸ್, ಇನ್ನೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನಾ. ಏನಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಕಸಾನ ಕಸ, ಪೂರ್ತಿ ಕೆರಿ ತುಂಬ ಕಸಾನ ಕಸ ಐತ್ರಿ.
ಕಸಾನ ಕಸ ಕಸಾನ. ಇಲ್ಲಿ ನೋಡಿ, ಇಲ್ಲಿ ತೋರ್ಸಲ್.
ಇಲ್ಲಿ ನೋಡ್ರಿ ಇದ. ಸೊ ನಿಮ್ಮ ಆಜು ಬಾಜು ಕೆರಿಗಳು ಇರ್ತಾವಲ್ರಿ, ಅಲ್ಲಿ ಕಸ ಗಿಸ ಒಗ್ಯಾಕ್ ಹೋಗ್ಬೇಡ್ರಿ. ಯಾಕಂದ್ರ ಹೊಲಸಾಗ್ಬಿಡ್ತಾವ್ರಿ. ಅಲ್ಲಿ ನೀವು ಅರ್ಬಿ ತೊಳಿತೀರಿ, ಮತ್ತೇನು ಜಳಕ ಮಾಡ್ತೀರಿ ನೀವು, ಅದ ಮೀನಾ ಹಿಡ್ಕೊಂಡ್ ಹೋಗಿ ಮನ್ಯಾಗ ಫ್ರೈ ಮಾಡಿ ತಿಂತೀರಿ ನೀವು, ಹೌದಿಲ್ಲ?
ಕಸ ಗಿಸ ಹಂಗಿಟ್ಟಂದ್ರಿ ನೀವು ಅಲ್ಲಿ ಮನೆ ಕಡೆ ಕಸದ ಗಾಡಿ ಬರ್ತೈತಿ, ಕಸದ ಗಾಡಿಯಾಗ ಹಾಕ್ರಿ. ಇಲ್ಲ ಅಂದ್ರೆ ಒಣ ಕಸ ಇದ್ರೆ ಒಣ ಕಸ ಸೂಡ್ರಿ. ಯಾಕಂದ್ರೆ ಇದೆಲ್ಲ ರಾಡಿ ಆತಂದ್ರ ನಮ್ಮ ಊರ್ ಕೆರಿ ನಮ್ಗ ನಾವು ಹಾಳು ಮಾಡ್ಕೊಂಡಂಗ ಆಕೈತ್ರಿ. ಅದಕ್ಕೆ ಹೇಳಾಕತ್ತಿದ್ರಿ, ಯಾರು ಒಗ್ಯಾಕ್ ಬಂದ್ರು ದಯಮಾಡಿ ಅವ್ರಿಗೆ ಒಗ್ಯಾಬೇಡ ಅಂತ ಹೇಳ್ರಿ ನೀವು ಕಂಡ್ರು.
ನಾ ಇಷ್ಟ ಹೇಳಕ್ ಇಷ್ಟಪಡ್ತೇನೆ. ಸೊ ಈಗ ಪಟಾ ಪಟಾ ಬರ್ರಿ, ಏಡಿ ಹಿಡಿಯೋಣಂತ. ಎಷ್ಟು ಅದಾವ್ರಿ?
ಮೂರು ಮೂರು, ನಂಗೊಂದು, ನಿಂಗೊಂದು, ಮಲ್ಲುಗೊಂದು.
ಮೂರು. ಏನೇನ್ರಿ?
ಆ ಸಣ್ಣದ ಇವಂಗಣ, ಸಣ್ಣದ ಇವಂಗ, ಯಾಕಂದ್ರೆ ನಾವು ದೊಡ್ಡವ್ರಿ.
ಹಾ, ಸಣ್ಣದು ನಾವು ದೊಡ್ಡ ಹೊಡಿದ್ವಿ.
ಓ, ಚುಮ್ಮ ಚುಮ್ಮ ಅನಸ್ತಿದ್ಯಾ?
ಬಾಡ್ಯಾಕೆ.
ಒಂದ್ ಏಡಿ ಮಿಸ್ ಮಾಡ್ಕೊಂತೀನಿ, ನನಗ ಹಾಕಿತ್ತದ.
A few moments later.
ಮತ್ತೊಂದ್ ಏಡಿ ಸಿಕ್ಕೈತಂತ್ರಿ ಅಲ್ಲಿ. ಎಲ್ಲೈತಿ? ನಾ ಮ್ಯಾಲ ಹೋಗಿ ನಿಂದ್ರುದ ಬೆಸ್ಟ್. ಏಡಿ ಐತಂತ ಹೇಳಿ ಕರ್ದಿದ್ರಿ, ಆದ್ರೆ ಏಡಿ ಸಿಗ್ಲಿಲ್ರಿ ಅಲ್ಲಿ. ಅಲ್ಲಿ ಒಬ್ಬ ಅದಾನ, ಇಲ್ಲೊಬ್ರು ಅದಾರ. ಹಿಡ್ಯಾಕತ್ತಾರ್ರಿ, ನೋಡೋಣ ಎಷ್ಟು ಸಿಗ್ತಾವ ಅಂತ ಹೇಳಿ. ಲಾಸ್ಟಿಗೆ ತೋರಿಸ್ತೇನೆ ಎಂಡಿಗೆ. ಅಯ್ಯೋ ಕಾಪಿ ನೋಡ್ಲಿ ಇಲ್ಲಿ, ಯಾವ ರೀತಿ ಡುಮ್ಮ.
ಏನ ತೋರಿಸ್ತಾನಿಲ್ಲ.
ಐತ್ರಿ, ಎಲ್ಲೈತ್ರಿ? ಒಳಗ್ ಹೋತ್ರ ಅದ.
ಇಲ್ಲ ಐತಿ ಕರ್ರಾಗ.
ಏ ಮೀನಾ ಮೀನಾ ಮಲ್ಯ ಮೀನಾ ಐತ್ ಬಾ ಪಟ್ನ, ಕೈಯಲ್ಲಿ ಹಿಡಿ ಬಾ. ಏ ಹೋತ್ರಿ ಅದು, ತೆಗೀರಿ ಅದು ಹೊರ. ಎರಡ್ ಅದಾವ, ಮೂರ್ ಅದಾವ, ಮೂರ್. ಏಡಿ ಸಿಕ್ಕೈತ್ ನೋಡ್ರಿ ಅವ್ರಿಗೆ. ಮತ್ತೊಂದು ಏಡಿ ಒಗದ್ರಿ ಅವ್ರ. ಯಾಕಂದ್ರ ಅಲ್ಲಿ ರಜ್ಜ ಭಾಳ ಐತಿ, ಅದ್ರ ಸಲುವಾಗಿ ನಮ್ಗೆ ತೆಳಗ್ ಇಳ್ಯಾಕ ಆಗಾಕತ್ತಿಲ್ಲ. ಇದ್ ನೋಡ್ರಿ ಹಾಲೇಡಿ ಅಂತಾರ್ರಿ ಇದಕ್ಕೆ. ಯಾಕಂದ್ರ ಇಲ್ಲಿ ಹೊಡೆದಾರಿ ಅವ ನೋಡ್ರಿ ಇಲ್ಲಿ. ಇದು ಬ್ಯಾಡ್ರಿ, ಇದು ಹೋಗದ್ ಬಿಡು. ಈಗ ಮುಂದ್ ಹೋಗುಂಬರ್ರಿ, ಅವ್ರ ತೆಳಗ್ ಹಿಡ್ಯಾಕತ್ತಾರ. ಅಲ್ಲಿ ಭಾಳ ಅಂದ್ರ ಭಾಳ ರಜ್ಜ ಐತ್ರಿ ಅಲ್ಲಿ, ಅದ್ರ ಸಲುವಾಗಿ ನನ್ ತೆಳಗ್ ಇಳಾಕ ಆಗಾಕತ್ತಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ ನಾ ಚೀಲ ಹಿಡ್ಕೊಂಡ್ ಮ್ಯಾಲ ನಿಂತು ಬಿಟ್ಟ. ಅವ್ರು ಒಗಿತಾರ ಅಲ್ಲಿಂತ್ರ, ನಾ ಹಿಡಿದು ಚೀಲದಾಗ ಹಾಕೊಂಡ್ಬಿಡ್ತೇನೆ.
ನನ್ ಕೈಯ ಸಿಕ್ಕರ ಬಿಟ್ಟು ಮುಖ ಅಲ್ರಿ.
ಹಾ ಹಾಕ್ಲಿ.
ಕಸಪ್ಪ ಅಯ್ಯೋ ಒಮ್ಮಿಗೆ
ಓಹ್ ನನ್ ಮೇಲೆ ಏ ಲಟ್ ಲಡ ಐತ್ಲಿ ಅದು.
ಲಗ ಮಕ್ಕೋತ. ನನ್ನ ಕೈಯ ಸಿಕ್ಕರ ನಾ ಬಿಡು ಮಗ ಅಲ್ರಿ. ಯಾಕಂದ್ರಿ ತೆಗನ್ಯಾಗ ಕಸದಾಗ ಪಸದಾಗ ಇದ್ರ ನಂಗೆ ಹೆದರಿಕೆ ಆಕೈತ್ರಿ. ಯಾಕಂದ್ರ ಹಾವು ಪಾವು ಇರ್ತಾವ್ರಿ. ಹಿಡ್ಕೋರಿ ಇಲ್ಲಿ.
ತಳ್ಳೆ ನನ್ನ ಕೈಗೆ ಹಾಕಿದ್ದೀನಿ.
ನಾ ಏಡಿಗುದು ಹೆದರುದಿಲ್ರಿ, ಹಾವ ಪಾವ ಹೆದರ್ತೇನ್ರಿ.
ಮತ್ತೆ ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಚೀಲ ತುಂಬಿ ಏಡಿ ಹಿಡ್ದೇವ್ ಈಗ. ನಮ್ಮ ಹುಡುಗ ಸುಸ್ತಾಗ್ಯಾನ್ರಿ. ಸುರಿಲಿ ಸುರಿಲಿ.
ಗುರು
ಇಲ್ಲ ಮನ್ಯಾಗ ಹೋದ್ರು
ಇದ್ರಾಗ ಒಂದು ಬತ್ತಾನ
ಅಮ್ಮಗೆ ನೋಡ್ರಿ, 1 2 3 4 5 6 6 ಹಿಡಿಲಿ
ಸಿಕ್ಕಿದ್ದು ನಿನ್ನ ಕರ್ಕೊಂಬಂದ ಸಿಕ್ಕಿಲ್ಲವ.
ಬರಬ್ಬರಿ 6 ಎಡಿ ಸಿಕ್ಕಾವ್ರಿ. ಎಲ್ಲಿ
ಯಾಕೆ ಮುಖಾಂತರ
ದೊಡ್ಡ ನೀನು
ನಾ ನೋಡ್ರಿ ಎಷ್ಟು ದೊಡ್ಡದ್ ಹಿಡ್ದೇನು.
ನೋಡುನ.
ಇದ್ ನೋಡ್ರಿ ಸ್ವಲ್ಪ ಯಾಪರಿ ದೊಡ್ಡದೈತಿ.
ಮಲ್ಲು ನಡಿತಾನ, ಮಲ್ಲು ನಡಿತಾನ.
ಇನ್ನೂ ದೊಡ್ಡ ಸಿಕ್ತಿದ್ದು ರೀ ಅವ. ಇದ ಬೋಸಡಿಕ ಅದಾನಲ್ರಿ, ಎಲ್ಲಾ ತಪ್ಸಿದಾರಿ.
ಹಚ್ಚ ಮುಕ್ಕಳಿ ಕಡಸ್ರ ಕಡಸ ಒಂದು
ಹಿಡ್ಯಾಕ ಬರಂಗಿಲ್ರಿ ಅವಂಗ. ಏ ಫೈಟ್ ಫೈಟ್ ಮಾಡಸ್ಲೆ ಮಲ್ಯ ಉಂದು ಉಂದು.
ಗಂಡಸರ ಮುಂದೆ ಬಾ. ಆಯ್ತಾ ಡ್ರ್ಯಾಗನ್ ನನ್ನ ಹುಲಿ ಹೆಂಗ ಐತಿ ಹುಲಿ ಅಟ್ಟ.
ನಾಂದು ನೋಡ ಗಟ್ಟೊಳ್ಳ ಐತಿ.
ಎರಡು ಕೈ ಕಡಸ್ಲಿ.
ಬಿಡು.
ಫೈಟ್ ಬಿಡ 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 ಬಿಡ, ಕೈ ಬಿಡ ಬಿಡ, ನೀ ಬಿಡ.
ಕೈ ಬಿಡು, ಕೈ ಬಿಡು. ಜಾ. ಈ ಅಣ್ಣ ತಮ್ಮ ಇರ್ಬೇಕಲ್ಲ ಎರಡು ಜಗಳ ಮಾಡೋದು.
ಜಗಳ ಆಡತ್ತಿಲ್ಲಲ್ಲ. ಏ ಮಲ್ಲೆ, ಜಗಳ ಆಡ ಮೂರು. ಏ, ದೂರ ಹೊಂಟಲ್ಲಿ.
ಕಾಯ್ ಬಿಡ್ರಿ ಪಾಪ ಜರ.
ಇಲ್ಲ ಪಾಪ, ನಿಮ್ಮ ಅಣ್ಣ ತಮ್ಮ ಹಿಂಗ ಹೊಡೆದಾಡ್ತೀರ ನೀವು.
ಏ!
ಹೊಸ ಪಕಡ್ಬೇಕು ಬೇಕ.
ಆ ಆ ಏ ಮಲ್ಯ, ತಡ್ಲಿ ತಡ್ಲಿ, ಏ ತಡ್ಲೆ, ಕೈ ಹಿಡಿಸಿಲ್ಲ ನೀ. ಹಿಡಸ್ ಹಿಡಸ, ಪಟ್ನ ಹಿಡಸ, ಹಿಡಸ್ಲಿ.
ಏಡಿ ಹಾಕು ಪ್ಲಾನಿಂಗ್ ನೋಡ್ರಿ.
ಇದಿಲಿ.
ನೋಡ್ರಿ.
ಹಿಡಿತ. ಹಾ, ಚೈನಾ ನೋಡ್ರಿ, ಚೈನಾ. ಹಾ, ಹೋಗೋಣ್ರಿ ಈಗ ಮನಿ ಕಡೆ.
ನಡ್ರಿ, ಹೋಗು ನಡ್ರಿ.
ಹಾ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗ ಎಂಡ್ ಮಾಡಾಕತ್ತೇವಿ. ಈಗ ಮನಿ ಕಡೆ ಹೊಂಟೇವ, ಟೈಮ್ನು ಭಾಳ ಆಗೈತಿ. ಸೊ ಇನ್ನೂ ಮಟ್ಟ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ subscribe and like, share and comment ಮಾಡ್ರಿ.
ಟೈಮ್ ಆಯ್ತು. ಹಾ, Okay, bye, good night.
ಸಿಗುನಂತೆ. Night. Next ವಿಡಿಯೋದೊಳಗೆ ಸಿಗುನಂತ. Tata, bye bye, see you. ಓ.